ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು ಟ್ರ್ಯಾಕ್ಟರ್ ಕಳಿಸ್ಕೊಡ್ತಿಲ್ಲ, ಅದು ಮೆಸಿ ಫರ್ಗೂಸನ್ ಇದು?
ಹೌದು ಸರ್.
ಎಷ್ಟು ಮಾಡಲ್ ಇದು?
ಮಾಡಲ್ ಹದಿನೈದು ಸರ್ ಅದು.
ಮೆಸಿ ಫರ್ಗೂಸನ್ ಇದು?
ಹಾಂ, Massey Ferguson two four one P D ರೀ, ಆಯಿಲ್ ಬ್ರೇಕು, ಸಾದಾ ಸ್ಟೇರಿಂಗ್ ರೀ.
ಹ್ಮ್. ಹೌದಾ?
ಹಾಂ ಸರ್.
ಮಾಡಲ್ ಎಷ್ಟು ಅಂದ್ರೆ?
ಹದಿನೈದು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
First owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ಸೂರೆನ್ಸ್ ಎಫ್ ಎಲ್ಲ ರನ್ನಿಂಗ್ ಇದೆಯಾ?
ಎಫ್ ಸಿ ಅಗ್ರಿಕಲ್ಚರ್ ಅದಲ್ರಿ ಅದು.
ಹಾಂ ಹಾಂ
ಹಾಗಾಗಿ ಎಫ್ ಸಿ ಬರಂಗಿಲ್ಲ ರೀ. ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗ್ಯದ ರೀ.
ಹಾಂ.
ಅದು ನಾವೇ ಕಟ್ಟಂದ್ರೆ ಕಟ್ಟಿ ಕೊಡ್ತೀವಿ ರೀ ನಮ್ಮ ರೇಟಿಗೆ ಬಂದ್ರೆ.
ಹಾಂ.
ಇಲ್ಲಾಂದ್ರೆ ಅವ್ರ ಕಟ್ಕೋಬೇಕ್ರಿ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಎಷ್ಟು ಎಚ್ ಪಿ ಗಾಡಿ ಇದು?
ನಲ್ವತ್ತೆರಡು ರೀ.
ನಲವತ್ತೆರಡು ಎಚ್ ಪಿ. ಇಂಜಿನ್ ಒಂದೇನ ಕೊಡ್ತಿರೋದು?
ಹಾಂ, ಇಂಜಿನ್ ಒಂದೇ ಸರ್.
ಇಂಜಿನ್ ಒಂದೇ.
ಹಾಂ ಸರ್.
ಟೈರ್ಗಳು?
ಟೈರು ಫ್ರಂಟು ಟ್ವೆಂಟಿ ಪರ್ಸೆಂಟ್ ಅವ್ರಿ.
ಹಾಂ.
ಬ್ಯಾಗು ಒಂದು ತೊಂಬತ್ತು ಪರ್ಸೆಂಟ್ ಇದೆ ಸರ್.
ತೊಂಬತ್ತು ಪರ್ಸೆಂಟ್ ಇದೆಯಾ?
ಹಾಂ sir.
Back side?
Back side.
ಎಷ್ಟು ಗಂಟೆ ರನ್ ಆಗಿದೆ ಗಾಡಿ ಇದು?
ಒಂಬತ್ತು ಸಾವಿರದ ಏಳ್ನೂರು ರನ್ ಆಗಿದೆ.
ಒಂಬತ್ತು ಸಾವಿರ ಗಂಟೆ ಹೊಡಿದ್ಯಾ?
ಹಾಂ ಸರ್.
ಗಂಟೆ ಎಷ್ಟು ಲೀಟರ್ ತೊಗೊಳ್ತಾನೆ ಡೀಸೆಲ್?
ಗಂಟೆಗೊಂದು ಎರಡು ಎರಡೂವರೆ ಸರ್.
ಎರಡು ಎರಡೂವರೆ.
ಹಾಂ ಸರ್.
ಟೈರ್ಗಳು ಚೆನ್ನಾಗಿದಾವ?
ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
Sir, Yadgir sir.
Yadgir local ಹೊರಗಡೆ ಐತಾ?
ಹಾಂ, ಇಲ್ಲೇ ಲೋಕಲ್ ಸರ್.
ಲೋಕಲ್ ಇದೆಯಾ?
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಎರಡು ಎಂಬತ್ತು ಹೇಳಿದ್ದೀನಿ.
ಹಾಂ.
ನಿಮ್ಮ ಕಡೆಯಿಂದ ಬಂದ್ರೆ ಒಂಚೂರು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಎರಡು ಎಂಬತ್ತು ಹೇಳ್ತಿದ್ರಾ?
ಹಾಂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಫೈನಲ್ ಒಂದು ಎರಡು ಎಪ್ಪತ್ತು ರೀ.
ಎರಡು ಎಪ್ಪತ್ತು?
ಹಾಂ ಸರ್.
ಒಂದು ಹತ್ತು ಸಾವಿರ ಬಿಡ್ತೀರಾ?
ಒಂದು ಹತ್ತು ಸಾವಿರ ಬಿಡ್ತೀನಿ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, thank you sir.
Thank you.
Okay.